Hello Karunadu and welcome back to High Fuel Kannada. ಇವತ್ತು the most awaited video ಅಂತಾನೆ ಹೇಳ್ಬೋದು, ಯಾಕಂದ್ರೆ hyundai Creta ಈಗ ನಮ್ಮ ಜೊತೆ ಇದೆ. ಸೊ ಇದ್ರ ವಾಕ್ ಅರೌಂಡ್ ನಾನು ಆಲ್ರೆಡಿ ಕೊಟ್ಟಿದ್ದೆ ಅಂಡ್ ಒಳ್ಳೆ ವ್ಯೂಸ್ ಕೂಡ ಬಂತು, ರೆಸ್ಪಾನ್ಸ್ ನಿಮ್ಮ ಕಡೆಯಿಂದ ಚೆನ್ನಾಗಿ ಬಂತು, ಒಳ್ಳೊಳ್ಳೆ ಕಮೆಂಟ್ಗಳು ಕೊಟ್ಟರಿ. hyundai Cretaದಲ್ಲಿ ಈಗ ಲೆವೆಲ್ 2 ADAS ಬಂದಿದೆ, ಟೆಸ್ಟ್ ಮಾಡೋಕೆ ಹೋಗೋಣ. Come on, let's start the vlog. So ಈಗ ಎಲ್ಲರಿಗೂ ಮೇಜರ್ ಕ್ವೆಶನ್ ಇರೋದೇನಂದ್ರೆ, ಆಟಾನಮಸ್ ಡ್ರೈವಿಂಗ್ ನಿಜವಾಗ್ಲೂ ನಮ್ಮ ಇಂಡಿಯಾದಲ್ಲಿ ವರ್ಕ್ ಆಗುತ್ತಾ, ರೋಡೆಲ್ಲ ನೆಟ್ಟಿಗಿರಲ್ಲ, ಏನು ಕತೆ ಅಂತ ನೋಡ್ತಾ ಇರ್ಬೋದು. 69 ಕಿಲೋಮೀಟರ್ಸ್ ಪರ್ ಅವರಲ್ಲಿ ಕ್ರೂಸ್ ಆಗ್ತಾ ಇದೆ. ಸ್ಟೇರಿಂಗ್ ವೀಲಿಂದ ಕೈ ಬಿಟ್ಟು ಆರಾಮಾಗಿ ಕೂತೀನಿ. 75, 80ಗೆ ಹಾಕೋಣ. ಓಕೆ, 80ಲಿ ಕ್ರೂಸ್ ಆಗ್ತಾ ಇದೆ, ಪ್ಲಸ್ ಡೌನಿಲ್ ಹೋಗ್ತಾ ಇದೆ. ನಾನು 80 ಅಂದರೆ ಅದು 80ಲೇ ಫೋಕಸ್ ಆಗಿರುತ್ತೆ. ಸೊ ಜಾಸ್ತಿ ಏನು ಸ್ಪೀಡ್ ಮಾಡ್ತಾ ಇಲ್ಲ. ಸೊ ಈಗ ಇನ್ ಕೇಸ್ ಡ್ರೈವ್ ಮಾಡ್ಬೇಕಾದ್ರೆ ಬ್ಯಾರಿಕೇಟ್ ಏನಾದ್ರು ಅಡ್ಡ ಬಂತು ಅಂದಾಗ ಅಂಥ ಟೈಮಲ್ಲಿ ನೀವು ಈಸಿಯಾಗಿ ಸ್ಟೇರಿಂಗ್ ವೀಲ್ ಮೇಲೆ ಕೈ ಇಟ್ಟು ರೊಟೇಟ್ ಮಾಡ್ಬೋದು. ಆ ಥರ ಏನು ನಿಮ್ಮ ಪ್ರಾಬ್ಲಮ್ ಏನೂ ಆಗಲ್ಲ. ಸೊ ಈಗ ನೀವೇ ನೋಡ್ತಿರ್ಬೋದು, ಅಲ್ಲೊಂದು ಟರ್ನಿಂಗ್ ಬರುತ್ತೆ, ನೋಡೋಣ ಅದು ಟರ್ನ್ ಮಾಡುತ್ತಾ ನಿಜವಾಗ್ಲೂ ಈ ಒಂದು Hyundai Creta. Wow, seriously fabulous. ನಾನು ಈ ಥರ ಎಲ್ಲ ಟರ್ನ್ ಮಾಡುತ್ತೆ ಅನ್ಕೊಂಡಿರ್ಲಿಲ್ಲ, ಬಟ್ ಡ್ರೈವ್ ಮಾಡ್ತಾ ಇದೆ. ಈಗ ಅಲ್ಲೊಂದು ಬಸ್ ಹೋಗ್ತಾ ಇದೆ, ಎಮರ್ಜೆನ್ಸಿ ಬ್ರೇಕಿಂಗ್ ಮಾಡುತ್ತಾ ನೋಡೋಣ. ನಮಗಂತೂ ಗಾಬರಿನೇ ಹೋಯ್ತು, ಅದು ಏನು ಟಚ್ ಆಗುತ್ತೋ ಏನೋ ಅಂತ. ಬಟ್ ಆ ಟೈಮಲ್ಲಿ ನಾನು ಬ್ರೇಕ್ ಮಾಡಲಿಲ್ಲ, ಸುಮ್ಮನೆ ಬ್ರೇಕ್ ಪೆಡಲ್ ಮೇಲೆ ಕಾಲು ಇಟ್ಟಿದ್ದೆ. ಬಟ್ ಇನ್ನೇನು ತುದಿಲ್ ಟಚ್ ಆಗಬೇಕು ಆ ಟೈಮಲ್ಲಿ ಹೋಗಿ ಬ್ರೇಕ್ ಮಾಡಿತು. Amazing job from this ADAS sensors ಅಥವಾ ADAS ರೇಡರ್ಸ್ ಅಂತ ಹೇಳ್ಬೋದು. ನೀವು ನೋಡ್ತಿರ್ಬೋದು, ನಾನು ಏನು ಕೈ ಇಡ್ತಾನೆ ಇಲ್ಲ ಸ್ಟೇರಿಂಗ್ ವೀಲ್ ಮೇಲೆ, ಆ ಮಟ್ಟಕ್ಕೆ ಡ್ರೈವ್ ಮಾಡ್ತಾ ಇದೆ. So lane keep assist, lane departure warning, emergency braking, ಹಿಂದ್ಗಡೆಯಿಂದ ಯಾರಾದರೂ ನಿಮ್ಮ ಕಾರಿಗೆ ಟಚ್ ಮಾಡಕ್ಕೆ ಬರ್ತಾ ಇದ್ದಾರೆ ಅಂದರೆ ಅದನ್ನು ನಿಮಗೆ ನೋಟಿಫೈ ಮಾಡುತ್ತೆ. ಸೊ ಈ ಥರ ಒಂದು ಎಕ್ಸ್ಪೆರಿಮೆಂಟ್ ಕಾರಲ್ಲಿ ಮಾಡಿದ್ದು ನಿಮಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ ಹೈ ಫ್ಯೂಯಲ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದ್ರೆ ಅದರಲ್ಲೂ ಫಾಲೋ ಮಾಡಿ. ಆದಷ್ಟು ಬೇಗ ಈ ಥರ ಒಳ್ಳೊಳ್ಳೆ ಕಂಟೆಂಟ್ಗಳ ಥರ ಟ್ರೈ ಮಾಡೋಣ. Time to test the performance. Grip the steering, rev the motor and here we go. 0 to 100 ಒಂದು 11, 11.5 ಸೆಕೆಂಡ್ಸ್ ಆಗುತ್ತೆ. ಐದು ಜನನು ಕೂತ್ಕೊಂಡ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕಾರಲ್ಲಿ. ಇನ್ನೊಂದು ನನ್ನ ಕಡೆಯಿಂದ ಒಂದು ಟಿಪ್ ಕೊಡೋದೇನಂದ್ರೆ, ಈ ಥರ ಕ್ರೂಸ್ ಎಲ್ಲ ಮಾಡ್ಬೇಕಾದ್ರೆ ಸಿಕ್ಸ್ತ್ ಗೇರ್ಗೆ ಹಾಕೊಂಡು ಕ್ರೂಸ್ ಮಾಡಿ, ಮೈಲೇಜ್ ಸಖತ್ತಾಗಿ ಬರುತ್ತೆ. ಟಾಪ್ ಎಂಡ್ ನಾನು ಇಷ್ಟು ದಿನ ಏನಂತಿದೆ ಅಂದರೆ, ಸ್ವಲ್ಪ ಬಜೆಟ್ ಕಮ್ಮಿ ಇದ್ರೆ ಮಿಡ್ ವೇರಿಯಂಟ್ಗೆ ಹೋಗಿ, ಇಲ್ಲಾಂದರೆ ಸ್ವಲ್ಪ ಕಮ್ಮಿ ಇರೋ ವೇರಿಯಂಟ್ಗೆ ಹೋಗಿ ಅಂತ ಇದೆ. ಬಟ್ ಕ್ರೆಟಾದಲ್ಲ ತಪ್ಪು ಮಾಡೋಕೆ ಹೋಗ್ಬೇಡಿ, ಯಾಕಂದ್ರೆ ಈ ಫೀಚರ್ಸ್ ನಿಮಗೆ ಮಿಡ್ ವೇರಿಯಂಟಲ್ಲೂ ಸಿಗಲ್ಲ ಆ್ಯಂಡ್ ಯಾವ ಟಾಪ್ ಎಂಡ್ ಬಿಟ್ಟರೆ ನಿಮ್ಗೆ ಯಾವ ವೇರಿಯಂಟಲ್ಲೂ ಸಿಗಲ್ಲ. ಸ್ಟೇರಿಂಗ್ ವೀಲ್ ಅದೇ ಇನ್ನೊಂದು ನೋಟಿಫಿಕೇಶನ್ ಕೊಡ್ತಾ ಇದೆ, ಸ್ಟೇರಿಂಗ್ ವೀಲ್ ಕೈ ಇಡು ಅಂತ. ಸೊ ಅದು ನೋಟಿಫೈ ಮಾಡ್ತಾ ಇದೆ, ಸ್ಟೇರಿಂಗ್ ವೀಲ್ ಮೇಲೆ ಕೈ ಇಡು, ಇಲ್ದರೆ ಆಫ್ ಮಾಡ್ತೀನಿ ಅಂತ. ಸೊ ನಮ್ಮ ಕೈ ಇಡಲೇಬೇಕು, ಇಲ್ದರೆ ಕಂಪ್ಲೀಟಾಗಿ ಆಫ್ ಆಗೋಗುತ್ತೆ. ಈಗ ಕ್ರೂಸ್ ನಾನು ಸೆಟ್ ಮಾಡಿಲ್ಲ, ಮ್ಯಾನ್ಯಲ್ ಕಂಟ್ರೋಲ್ ತೊಗೊಂಡಿದ್ದೀನಿ, ಯಾಕಂದರೆ ಫಿಫ್ತ್ ಗೇರಲ್ಲಿ ಡ್ರೈವ್ ಮಾಡ್ತಾ ಇದ್ದೀನಿ. ಸೊ ಎಮರ್ಜೆನ್ಸಿ ಬ್ರೇಕಿಂಗ್ ಇನ್ನೊಂದ್ಸತಿ ಟ್ರೈ ಮಾಡೋದು ಬೇಡ, ಯಾಕಂದರೆ ತುದಿಗೆ ಹೋಗಿ ಬ್ರೇಕ್ ಆಗ್ತಾ ಇದೆ. ಅದು ಆ್ಯಕ್ಚುಲಿ ಒಳ್ಳೆಯದು, ಯಾಕಂದರೆ ಸುಮ್ಮನೆ ಅಷ್ಟು ದೂರ ಇದ್ದಾಗ ಬ್ರೇಕ್ ಮಾಡಿದ್ರೆ ನಮಗೂ ಒಂಥರ ಒಳಗಡೆ ಕೂತಿರೋರ್ಗು ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ, ಮೂವ್ಮೆಂಟ್ ಆಗ್ತಾ ಇರ್ತೀವಿ. ಇನ್ನು ಕಾರ್ ಇಂಜಿನ್ ಆಪ್ಷನ್ಸ್ ಅಂತ ಬಂದಾಗ 3 ಇಂಜಿನ್ ಆಪ್ಷನ್ಸ್, ಮೂರು 1500 cc engines. So first ನಾನು ರೆಕಮೆಂಡ್ ಮಾಡೋದು 1.5 litre diesel engine GEM. ಯಾಕಂದರೆ ನಾನು ರಿವ್ಯೂ ಮಾಡ್ಬೇಕಾದ್ರೆ ಹೇಳಿದೆ, ನಮ್ಮ ಇಂಡಿಯಾದಲ್ಲಿ ಎಲ್ಲರೂ ಯೋಚನೆ ಮಾಡೋದು ಫಸ್ಟ್ ಈ ಒಂದು ಮೈಲೇಜ್ ಬಗ್ಗೆ. ಅದರಲ್ಲಿ ನಿಮಗೆ ಈಸಿಯಾಗಿ ಈ ಥರ ಕ್ರೂಸ್ ಎಲ್ಲ ಮಾಡ್ತೀನಿ ಅಂದರೆ 20 to 23 ಬರುತ್ತೆ. ನಾರ್ಮಲಾಗಿ ಓಡಿಸ್ತೀನಿ ಅನ್ನಂಗಿದ್ರೆ 19-20 ಗ್ಯಾರಂಟಿ.
ಸೊ ಇಲ್ಲ ಪರ್ಫಾರ್ಮೆನ್ಸೇ ಬೇಕು, ನಾನು ಪರ್ಫಾರ್ಮೆನ್ಸ್ ಫ್ರೀಕ್ ಅನ್ನಂಗಿದ್ರೆ 1500 cc turbo petrol engine ಇದೆ. ಅದಂತೂ 0 to 100 under 9 seconds ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇದೆ. ಇನ್ನು ಕಾಂಪಿಟೇಟರ್ಸಿಗೆ ಮಾತಾಡಿದಾಗ ಈ ಸ್ಕೋಡಾ ಕುಶಾಕ್ ಆಗಿರ್ಬೋದು, ಟೈಗನಿಗೆ ಕಂಪೇರ್ ಮಾಡಿದಾಗ ಫಸ್ಟು ಆ ಎರಡು ಗಾಡಿಲೂ ಏಡಾಸ್ ಇಲ್ಲ, ಇದರಲ್ಲಿ ಏಡಾಸ್ ಇದೆ. ಸೊ ಈಗ ಕ್ರೆಟಾ ಸಸ್ಪೆನ್ಷನ್ ವಿಚಾರಕ್ಕೆ ಬಂದರೆ ನಾನು ಫಸ್ಟ್ ಹೇಳೋದೇನೆಂದರೆ ನಮ್ಮ ಇಂಡಿಯನ್ ರೋಡ್ಸಿಗೆ ಹೆಂಗೆ ಬೇಕೋ ಆ ಥರ ಟ್ಯೂನ್ ಮಾಡಿದ್ದಾರೆ. ಯಾವ ಥರ ಅಂತ ಹೇಳ್ತೀನಿ ನೋಡಿ. ಈಗ ಫುಲ್ ನಿಮಗೆ ಹಳ್ಳ ಇದೆ ರೋಡಲ್ಲೆಲ್ಲ ಅಂದಾಗ ಆ ಹಳ್ಳದ ಮೇಲೆ ಹೋದಾಗ ಸಸ್ಪೆನ್ಷನ್ ಟ್ರಾವೆಲ್ ಕ್ಲೀನಾಗಿರುತ್ತೆ, ರೋಡ್ನ ಜಾಸ್ತಿ ಒಳಗಡೆ ಬರಲ್ಲ. ಅದೇ ನೀವು ಹೈವೇಸಲ್ಲಿ ತೊಗೊಂಡೋದಾಗ ವೆಹಿಕಲ್ ಈಗ 180 190 ಎಲ್ಲ ಮಾಡ್ತಾ ಇದ್ದೀರಾ ಅಂದಾಗ ನಿಮಗೆ ಸ್ವಲ್ಪ ಈ ವೆಹಿಕಲ್ ಫ್ಲೋಟಿಂಗ್ ಅನ್ನೋದು ಫೀಲ್ ಆಗುತ್ತೆ. ಯಾಕಂದರೆ ಆ ಸಸ್ಪೆನ್ಷನ್ ಆ ಥರ ಟ್ಯೂನ್ ಮಾಡಿದ್ದಾರೆ, ತೀರಾ ಸಾಫ್ಟ್ ಮಾಡಿದಾಗ ನಮ್ಮ ಇಂಡಿಯನ್ ರೋಡ್ಸ್ಗೆ ಹೈವೇಸಲ್ಲಿ ಅದು ನಿಮಗೆ ಒಂಥರ ಹೆವಿನೆಸ್ ಫೀಲ್ ಆಗಲ್ಲ. ಬಟ್ ನಾನು ಅದನ್ನು ಬ್ಲೇಮ್ ಮಾಡಲ್ಲ, ಯಾಕಂದರೆ 180 190 ಯಾರೂ ಡ್ರೈವ್ ಮಾಡಲ್ಲ ನಮ್ಮ ಇಂಡಿಯಾದಲ್ಲಿ. ಆ್ಯಂಡ್ ಈಗ ನೀವು ನೋಡ್ತಾ ಇದ್ದೀರಾ ಪುನಃ ಲೇನ್ ಕೀಪ್ ಅಸಿಸ್ಟ್ ಆನ್ ಆಯಿತು. So wow, seriously amazing. Oh my, okay. So ಅದು ಒಂದೊಂದು ಸತಿ ಅಲ್ಲಿ ಏನಾದರೂ ಎಡ್ಜ್ ಕಾಣಿಸ್ಲಿಲ್ಲ ಅಂದರೆ ಸೆನ್ಸ್ ಮಾಡಲ್ಲ, ಬಟ್ 90% ಸೆನ್ಸ್ ಮಾಡೇ ಮಾಡುತ್ತೆ. ಈಗ ಎಮರ್ಜೆನ್ಸಿ ಬ್ರೇಕಿಂಗ್, ಅಲ್ಲಿ ಕಾರ್ ಬರ್ತಾ ಇದೆ ಅಂದರೆ ನನಗೆ ಸಿಗ್ನಲ್ ಕೊಡ್ತಾ ಇದೆ ಬ್ರೇಕ್ ಮಾಡು ಅಂತ, ಇಲ್ದೇ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದಾಗದೇ ಬ್ರೇಕ್ ಮಾಡುತ್ತೆ. ಪ್ಲಸ್ 5 ಸೀಟರ್ ಕಾರ್ ಆಗಿರೋದ್ರಿಂದ ಕಂಫರ್ಟ್ನೆಸ್ಸಲ್ಲಿ ಕ್ರೆಟಾದಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಅನ್ನೋದೇ ಮಾಡಿಲ್ಲ. So special thanks to Advaith Hyundai. ನಿಮಗೆ ಈ ಕಾರ್ ಬಗ್ಗೆ ಯಾವುದೇ ಡೌಟ್ಸ್ ಇರಲಿ ಅಥವಾ ಪ್ರೈಸಿಂಗ್ ಆಗಿರ್ಬೋದು, ಏನೇ ಡೌಟ್ಸ್ ಇದೆ ಅಂದ್ರೂ ಅದ್ವೈತ್ hyundai ಅವ್ರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಇನ್ನೊಂದೇನೆಂದರೆ ಈ ಇಂಡಿಕೇಟರ್ ಹಾಕ್ಬೇಕಾದ್ರೆ ಯೂಶ್ವಲಿ ನಾವು ಮಿರರ್ಸ್ ಅಬ್ಸರ್ವ್ ಮಾಡಲ್ಲ, ಬಟ್ ಕ್ರೆಟಾದಲ್ಲಿ ನೀವು ತಲೆ ಕೆಡ್ಸ್ಕೊಳ್ಳೋ ನೆಸೆಸಿಟಿನೇ ಇಲ್ಲ. ಯಾಕಂದರೆ ಈಗ ನಾನು ಲೆಫ್ಟಿಗೆ ಇಂಡಿಕೇಟರ್ ಹಾಕಿದಾಗ ಅಲ್ಲಿರೋ ಕ್ಯಾಮ್ರಾ ಆನ್ ಆಗುತ್ತೆ, ಲೆಫ್ಟಲ್ಲಿ ಯಾರು ಬರ್ತಾ ಇದ್ದಾರೆ ಅನ್ನೋದು ನನಗೆ ತೋರಿಸುತ್ತೆ. ಪ್ಲಸ್ ರೈಟ್ ಇಂಡಿಕೇಟರ್ ಹಾಕಿದಾಗ ರೈಟ್ ಸೈಡ್ ಡಯಲಲ್ಲಿ ನಿಮಗೆ ಕ್ಯಾಮ್ರಾ ಆನ್ ಆಗುತ್ತೆ. ಅದು ಅಷ್ಟೂ ಸಾಕಾಗಲ್ಲ ಅಂತ ಕೇಳಿದ್ರೆ ಇದರಲ್ಲಿ ಬ್ಲೈಂಡ್ ಸ್ಪಾಟ್ ಅಂತ ಒಂದು ಫೀಚರ್ ಇದೆ. ಏನಂತ ಕೇಳಿದ್ರೆ ಕಾರ್ ಪಕ್ಕ ಯಾರಾದರೂ ಓವರ್ಟೇಕ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಆ ಮಿರರ್ ಮೇಲೆ ರೆಡ್ ಕಲರ್ ನಿಮಗೆ ಒಂಥರ ಆರೋ ಮಾರ್ಕ್ ಬರುತ್ತೆ. ಸೊ ಅದು ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಅಲ್ಲೊಂದು ಕಾರ್ ಹೋಗ್ತಾ ಇದೆ, ಆ ಕಾರ್ ಪಕ್ಕ ಸ್ವಲ್ಪ ಡಿಸ್ಟೆನ್ಸಲ್ಲಿ ಹೋಗ್ತೀನಿ ನಾನು ನೋಡಿ, ರೆಡ್ ಕಲರ್ ಈ ಕಡೆ ಮಿರರಲ್ಲಿ ಬರುತ್ತೆ ನಿಮಗೆ, ಬಂತು red light. So that is called blind spot assist ಅಥವಾ ಬ್ಲೈಂಡ್ ಸ್ಪಾಟ್ ವಾರ್ನಿಂಗ್ ಅಂತಲೂ ಹೇಳ್ಬೋದು. ಏನಂದರೆ ಕಾರ್ ಪಕ್ಕ ಯಾರೋ ಪಾಸ್ ಆಗ್ತಾ ಇದ್ದಾರೆ, ದಯವಿಟ್ಟು ರೈಟ್ ಅಂತ ಹೋಗ್ಬೇಡ ಅಂತ ಡೈರೆಕ್ಟಾಗಿ ಹೇಳುತ್ತದು. ನಾವು ಹೆಂಗೆ ಅಂದರೆ ಮಿರರ್ ನೋಡೋದ ಟಕ್ ಅಂತ ತಿರುಗಿಸ್ತೀವಿ. ಆಕ್ಸಿಡೆಂಟ್ ಯೂಶಲಿ ಅದೇ ಟೈಮಲ್ಲಿ ಜಾಸ್ತಿ ಆಗೋದು. ಸ್ಪೆಷಲ್ ಫೀಚರ್ ಏನಂದರೆ ಈಗ ಮಕ್ಕಳು ಕ್ರಾಸ್ ಮಾಡ್ತಾ ಇದ್ದಾರೆ ಅಂದರೆ ಚಿಲ್ಡ್ರನ್ ಕ್ರಾಸಿಂಗ್ the road ಅಂತ ಅಲರ್ಟ್ ಕೊಡುತ್ತೆ, ಈ ಸ್ಕೂಲ್ ಝೋನ್ ಬಗ್ಗೆ ಅಲರ್ಟ್ ಕೊಡುತ್ತೆ. ಪ್ಲಸ್ ಈಗ ಪೆಡೆಸ್ಟ್ರಿಯನ್ಸ್ ಯಾರಾದರೂ ನಡ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ನಂಗೆ ಇಲ್ಲೇ ಸಿಗ್ನಲ್ ಕೊಡುತ್ತೆ, ಸೊ ಸ್ಲೋ ಮಾಡಿ ಸ್ವಲ್ಪ ಅಂತ. ಸೊ ಈಗ ಕ್ರೆಟಾದಲ್ಲಿ ಪ್ರೈಸಿಂಗ್ ವಿಚಾರಕ್ಕೆ ಬಂದರೆ 10.99 ಲ್ಯಾಕ್ಸಿಗೆ ಲಾಂಚ್ ಮಾಡಿದ್ದಾರೆ. ವಂಡರ್ಫುಲ್ ಪ್ರೈಸಿಂಗ್. ಈ ಥರ ಫೀಚರ್ಸ್ ಎಲ್ಲ ಬೇಕು ಅಂದರೆ ನೀವು ಟಾಪ್ ಎಂಡ್ ಬೈ ಮಾಡಬೇಕಾಗುತ್ತೆ. ಅದು it crosses 20 lakhs. ಅದೇ ನಾನು ಸಜೆಸ್ಟ್ ಮಾಡೋದು ಅದೇನೆ. ಈಗ ಇನ್ನೊಂದೇ ಅಂದರೆ ಆನ್ ರೋಡ್ ಪ್ರೈಸಿಂಗ್ ನಿಮಗೆ ಬೇಕು ಅಂದರೆ ಅದ್ವೈತ್ hyundai ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಯಾವ ಥರ ವೇರಿಯಂಟ್ ಬೇಕೋ ಆ ವೇರಿಯಂಟ್ನ ಚೂಸ್ ಮಾಡಿ ಅವ್ರ ಹತ್ರ ನೀವು ಪ್ರೈಸಿಂಗ್ ಕೇಳ್ಬೋದಾಗುತ್ತೆ. ಇನ್ನು ನಾನೀಗ ಡ್ರೈವ್ ಎಕ್ಸ್ಪೀರಿಯನ್ಸ್ ಅಂತ ಬಂದಾಗ Creta is a effortless driver's car ಅಂತ ಹೇಳ್ಬೋದು. ಯಾಕಂದರೆ ಈಗ ನೀವೇ ನೋಡ್ತಾ ಇದ್ದೀರಾ, ಎಕ್ಸ್ಲರೇಟರ್ ಮೇಲೆ ಕಾಲಿಟ್ಟಿಲ್ಲ, ಸ್ಟೇರಿಂಗ್ ವೀಲ್ ಮುಟ್ತಾ ಇಲ್ಲ. ಆ್ಯಂಡ್ ಅದು ಹೈವೇಸಲ್ಲಿ ಟ್ರೈ ಮಾಡಿ, ದಯವಿಟ್ಟು ಇದನ್ನು ಸಿಟಿ ಟ್ರಾಫಿಕ್ ಒಳಗಡೆ ಎಲ್ಲ ಡ್ರೈವ್ ಮಾಡಬೇಡಿ. ಪ್ಲಸ್ ಇನ್ನೂ ಒಂದು ಫೀಚರ್ ಏನಂದರೆ ಈಗ ಇದರಲ್ಲಿ ಸ್ಮಾರ್ಟ್ ಕ್ರೂಸ್ ಕಂಟ್ರೋಲ್ ಅಂತ ಕೊಟ್ಟಿದ್ದಾರೆ. ಟ್ರಾಫಿಕ್ ಫುಲ್ ಈ Bangalore bumper to bumper traffic ಇರುತ್ತಲ್ಲ, ಆ ಥರ ಟೈಮಲ್ಲಿ ನೀವು ಕ್ರೂಸ್ ಕಂಟ್ರೋಲ್ನ ಈ ಸ್ಲೋ ಸ್ಪೀಡ್ಸಿಗೆ ಆನ್ ಮಾಡ್ಕೋಬೋದು. ಈಗ ಮುಂದ್ಗಡೆ ವೆಹಿಕಲ್ನ ಸೆನ್ಸ್ ಮಾಡ್ತಾ ಇರುತ್ತೆ, ಅದು ಸ್ವಲ್ಪ ಮೂವ್ ಆಗಿದ ತಕ್ಷಣ ನನ್ನ ಕಾರು ಸ್ವಲ್ಪ ಮೂವ್ ಆಗುತ್ತೆ, ಪ್ಲಸ್ ಅದು ಬ್ರೇಕ್ ಮಾಡಿದ ತಕ್ಷಣ ನನ್ನ ಕಾರು ಬ್ರೇಕ್ ಮಾಡುತ್ತೆ. ಸೊ ಈ ಮ್ಯಾನ್ಯುಯಲ್, ಎಸ್ಪೆಷಲಿ ಈ ಮ್ಯಾನ್ಯುಯಲಲ್ಲಿ ಏನಾಗುತ್ತೆ ನಿಮಗೆ, ಅದು ಜಾಸ್ತಿ ವರ್ಕ್ ಆಗಲ್ಲ. ಆಟೋಮೆಟಿಕಲಿ ವರ್ತಿ ಆಪ್ಷನ್. ನಾನು ಬ್ರೇಕು ಮಾಡೋದು ಬೇಕಿಲ್ಲ, ಆಕ್ಸಲರೇಟರ್ ಪ್ರೆಸ್ ಮಾಡೋದು ಬೇಕಿಲ್ಲ, ಚಿಲ್ಲಾಗಿ ನಾನು ಮ್ಯೂಸಿಕ್ ಹಾಕೊಂಡು ಎಂಜಾಯ್ ಮಾಡ್ಬೋದು. ಇನ್ನೊಂದು ನಾನು ಸಜೆಸ್ಟ್ ಏನು ಮಾಡ್ತೀನಿ ಅಂದರೆ, go for automatic in diesel. ಯಾಕಂದರೆ ಟಾರ್ಕ್ ಕನ್ವರ್ಟರ್ ಸ್ವಲ್ಪ ಸ್ಮೂತ್ ಈ ಸತಿ ಇನ್ನೂ ಜಾಸ್ತಿ, ಅಂದರೆ ಈ ಗೇರ್ ಬಾಕ್ಸ್ ಟ್ಯೂನ್ ಜಾಸ್ತಿ ಮಾಡಿದ್ದಾರೆ ಈ ಸತಿ, ಸ್ಮೂತಾಗಿ ಗೇರ್ ಶಿಫ್ಟ್ ಆಗುತ್ತೆ. ಬರೀ ಒಂದು ತಿಂಗಳಲ್ಲಿ ಈ ಸತಿ hyundai ಕ್ರೇಟಾಗಿ 51,000 ಬುಕಿಂಗ್ ಸಿಕ್ಕಿದೆ. ಅದು ಇನ್ನೂ ಅಮೇಸಿಂಗ್ ಅನ್ಬೋದು. ಯಾಕಂದರೆ ಅಷ್ಟು ಬೇಗ ನಮ್ಮ ಇಂಡಿಯನ್ಸು ಒಂದು ಕಾರ್ ಬಗ್ಗೆ ಯೋಚನೆ ಮಾಡಿದ್ರೆ ಯಾರೂ ತಗೊಳ್ಳಲ್ಲ. ಈಗ ಕ್ರೂಸ್ ಎಲ್ಲ ಹೇಳಿದಾಯಿತು. ನನಗೆ ಮೇಯ್ನಾಗಿ ಮ್ಯಾಟ್ರ್ ಆಗೋದು ಮೈಲೇಜ್. ಹೇಳಿದ್ನಲ್ಲ ಆವಾಗಲೇ, ಡೀಸೆಲ್ ಇಂಜಿನಲ್ಲಿ ಒಳ್ಳೆ ಮೈಲೇಜ್ ಬರ್ತಾಯಿದೆ. MPI ತೊಗೋತೀನಿ ಅಂದರೆ you can expect from 15-16. ಯಾಕಂದರೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಇದು. ಟರ್ಬೋನೇ ಬೇಕು ಅಂದರೆ ಅದು ನಿಮಗೆ ಅಪ್ರಾಕ್ಸಿಮೇಟ್ಲಿ 1 ಲ್ಯಾಕ್ ಪ್ಲಸ್ ಕಾಸ್ಟ್ ಆಗುತ್ತೆ. ಈಗ ಕ್ರೆಟಾದಲ್ಲಿ ನಿಮಗೆ ಬ್ರೇಕಿಂಗ್ ಟೆಸ್ಟ್ ಅಂತ ಬಂದಾಗ ನೀವು ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿನೇ ಇಲ್ಲ. ಯಾಕಂದರೆ ಈ ಕಾರಲ್ಲಿ ಆಲ್ 4 ಡಿಸ್ಕ್ ಬ್ರೇಕ್ಸ್ ಇದೆ, ಪ್ಲಸ್ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಇದೆ. ಈಗ ಫಾರ್ ಎಕ್ಸಾಂಪಲ್ ನಾನು ಯಾವ್ದಾದ್ರು ಸಿಗ್ನಲ್ ಬಂತು ಅಂದಾಗ ಅಲ್ಲಿ ನಿಲ್ಲಿಸಿದಾಗ ಅದಾಗದೇ ಆಟೋಮೆಟಿಕ್ಕಾಗಿ ಪಾರ್ಕಿಂಗ್ ಬ್ರೇಕ್ ಅಪ್ ಮಾಡುತ್ತೆ. ನಾನು ಸ್ವಲ್ಪ ಆಕ್ಸಿಲರೇಟರ್ ಅಥವಾ ಕ್ಲಚ್ ಪ್ರೆಸ್ ಮಾಡಿಬಿಟ್ಟಾಗ ಅದೇ ರಿಲೀಸ್ ಆಗುತ್ತೆ. ಸೊ ಇದೆಲ್ಲ ಈಗಿನ ಜನ್ರೇಷನ್ಗೆ ಅಪ್ಡೇಟ್ ಆಗಿರುವಂಥ ಫೀಚರ್. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಆದಷ್ಟು ಬೇಗ ಸಿಗೋಣ. Okay friends, bye.